ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಮಹಾತ್ಮರ ಪಾದಾರವಿಂದಕ್ಕೆ ನೂರೊಂದು ನಮನಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮದಲ್ಲಿ ದೀರ್ಘದಂಡ ಪ್ರಣಾಮಗಳು. ಆತ್ಮೀಯರೇ, ಈ ಗುರುಭಕ್ತಿ ಅನ್ನೋದು ಬಹಳಷ್ಟು ಶ್ರೇಷ್ಠವಾಗಿರುವಂಥದ್ದು. ಅದರಲ್ಲಿ ಸದ್ಗುರು ಭಕ್ತಿಯಿಂದಲೇ ಕನಿಷ್ಠನು ಶ್ರೇಷ್ಠನಾಗ್ತಾನೆ, ಅಜ್ಞಾನಿಯು ಜ್ಞಾನಿಯಾಗ್ತಾನೆ. ಜ್ಞಾನ ವಿಜ್ಞಾನ ಸಹಿತಂ ಲಭ್ಯತೆ ಗುರುಭಕ್ತಿತಃ. ಅಂದ್ರ ಶ್ರೀ ಗುರುವಿನಲ್ಲಿರ್ತಕ್ಕಂಥ ಅನನ್ಯ ಭಕ್ತಿಯಿಂದ ಜೀವಿಯು ಜ್ಞಾನ ಮತ್ತು ವಿಜ್ಞಾನಗಳನ್ನು ಪಡೀತದೆ. ಅಂಥ ಶ್ರೇಷ್ಠ ಸದ್ಗುರು ಶ್ರೀ ದತ್ತಾತ್ರೇಯ ಎಲ್ಲ ವಿದ್ಯೆಗಳ ಸಾರ ರೂಪಾತ. ಶ್ರೀ ಗುರು ದತ್ತಾತ್ರೇಯನ ಮಹಿಮೆಯೂ ಸಹ ಅಗಾಧವಾಗಿರುವಂಥದ್ದು. ಅಂಥ ಒಬ್ಬ ದತ್ತ ಗುರುವಿನ ಪರಮ ಭಕ್ತಿಯಿಂದಲೇ ಮತ್ಸ್ಯದ ಉದರದಲ್ಲಿ ಜನ್ಮ ತಾಳಿರ್ತಕ್ಕಂಥ ಮಚೇಂದ್ರ ಅಪ್ರತಿಮ ವೀರನೆನಿಸಿಕೊಳ್ತಾನೆ, ಧೀರನೆನಿಸಿಕೊಳ್ತಾನೆ, ಮಹಾತ್ಮ ನೆನೆಸಿಕೊಳ್ತಾನೆ, ಸಿದ್ಧಿ ಪುರುಷ ನೆನೆಸಿಕೊಳ್ತಾನೆ. ಶ್ರೀ ದತ್ತ ಗುರುವಿನ ಭಕ್ತಿಯೇ ಆತನನ್ನ ಒಬ್ಬ ಶ್ರೇಷ್ಠ ಯತೀಶ್ವರನನ್ನಾಗಿ ಮಾಡ್ತದೆ, ಪ್ರಚಂಡ ಪರಾಕ್ರಮಿಯನ್ನಾಗಿ ಮಾಡ್ತದೆ. ಮಚೇಂದ್ರನಾಥ ಆ ಪಿಂಗಳಾದೇವಿಯಿಂದ ಪ್ರಸಾದ ರೂಪವಾಗಿರುವಂಥ ಎರಡು ಅಸ್ತ್ರಗಳು, ಒಂದು ಸ್ಪರ್ಶಾಸ್ತ್ರ, ಇನ್ನೊಂದು ಭಿನ್ನಾಸ್ತ್ರ. ಆ ಎರಡೂ ಅಸ್ತ್ರಗಳನ್ನು ಪಡ್ಕೊಂಡು ಆತ ನೇರವಾಗಿ ಬಾರಾಮಲ್ಲಾರ್ ಅನ್ನುವಂಥ ಒಂದು ಹೆಸರಿನ ಶ್ರೇಷ್ಠ ವನಕ್ಕೆ ತೆರಳ್ತಾನೆ. ಆ ವನದೊಳಗ ಒಂದು ಚಿಕ್ಕ ಗ್ರಾಮ. ಮಚೇಂದ್ರನಾಥ ಆ ಗ್ರಾಮದೊಳಗ ಪ್ರವೇಶ ಮಾಡಿ ಅಲ್ಲಿಯೇ ವಸ್ತಿ ಮಾಡ್ತಾನೆ. ಅಲ್ಲಿರುವಂಥ ಒಂದು ದೇವಾಲಯದಲ್ಲಿ ಸುಖವಾಗಿ ಆ ದಿನ ಮಲಗ್ತಾನೆ.
ರಾತ್ರಿ 12 ಗಂಟೆ ಆಗಿರಬಹುದು. ಆತ ಎಚ್ಚರಗೊಳ್ತಾನೆ. ಆತನ ಸುತ್ತಲೂ ದೃಷ್ಟಿ ಹರಿಸ್ತಾನೆ. ಅವನಿಗೆ ಒಂದು ದೃಶ್ಯ ಕಾಣಿಸ್ತದೆ. ಆ ಅರಣ್ಯದಲ್ಲಿ ಆ ಕಡೆ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಸಂಖ್ಯವಾದಂಥ ಬೆಳಕಿನ ದೀವಟಿಗಳನ್ನು ನೋಡ್ತಾನೆ. ಪುನಃ ಪುನಃ ಕಣ್ಣರಳಿಸಿ ನೋಡ್ತಾನೆ. ಆಗಲೂ ಸಹ ಅವನಿಗೆ ಉರಿಯುತ್ತಿರುವಂಥ ದೀವಿಟಿಗೆಗಳು ಗೋಚರಿಸ್ತವೆ. ರಾತ್ರಿ 12 ಗಂಟೆ ಸಮಯ ಅದು. ಸಮಸ್ತ ಭೂತ ಸಮೂಹವೇ ಉದಯಿಸಿರಬಹುದೆಂಬ ಒಂದು ಕಲ್ಪನೆ ಅವನಿಗೆ ಆಗ್ತದೆ. ಅವು ಕಾಣತಕ್ಕಂಥ ದೀವಟಿಗೆಗಳು ಕೇವಲ ದೀವಟಿಗೆಗಳಲ್ಲ, ಅವು ದೆವ್ವ ಭೂತಗಳ ಸಮೂಹವೇ ಇರಬೇಕು ಅಂಥೇಳಿ ನಿರ್ಧಾರ ಮಾಡ್ತಾನೆ ಮಚ್ಚೇಂದ್ರನಾಥ. ಆ ಭೂತಗಳನ್ನು ಇಂಥ ಒಂದು ಕೆಟ್ಟ ಮಧ್ಯರಾತ್ರಿಯೊಳಗ ಆ ಭೂತಗಳನ್ನು ಕಂಡಿರತಕ್ಕಂಥ ಮಚ್ಚೇಂದ್ರನಾಥ ಅವುಗಳನ್ನು ಸ್ವಾಧೀನ ಮಾಡ್ಕೋಬೇಕು ಅಂಥೇಳಿ ನಿಶ್ಚಯ ಮಾಡ್ತಾನೆ. ಎದೆಗುಂದಲಿಲ್ಲ ಮಚ್ಚೇಂದ್ರನಾಥ. ಒಂದಿಷ್ಟು ತಡ ಮಾಡದೆ ತನ್ನಲ್ಲಿರುವಂಥ ಅಂಬಿಕಾ ಅಸ್ತ್ರವೆಂಬ ಸ್ಪರ್ಶ ಶಕ್ತಿಯನ್ನು ಪ್ರೇರೇಪಣೆ ಮಾಡ್ತಾನೆ. ಆ ಸ್ಪರ್ಶಾಸ್ತ್ರದ ಮಂತ್ರವನ್ನು ಉಚ್ಚಾರ ಮಾಡ್ತಾನೆ. ಭಸ್ಮವನ್ನು ಸುತ್ತಲೆಲ್ಲ ಎರಸ್ತಾನೆ. ಆಗ ಅಸಂಖ್ಯವಾಗಿರುವಂಥ ಆ ದೀವಟಿಗೆಗಳ ಅಂತಿರುವಂಥ ಭೂತಗಳೆಲ್ಲ ಮಚೇಂದ್ರನಾಥ ಇದ್ದಲ್ಲಿಯೇ ಬಂಧಿಸಲ್ಪಡ್ತವೆ. ಆತನ ಮಂತ್ರ ಶಕ್ತಿಯಿಂದ ಆ ಭೂತಗಳೆಲ್ಲ ಬಂಧನಕ್ಕೊಳಗಾಗ್ತವೆ. ಆ ಭೂತಗಳ ಚಲನವಲನಗಳು ಸ್ಥಗಿತಗೊಳ್ತವೆ. ಆ ಭೂತಗಳು ಚಲಿಸದಂತಾಗಿ ನಿಶ್ಚಲ ಸ್ಥಿತಿಗೆ ಬರ್ತವೆ. ವೃಕ್ಷಗಳು ಹೇಗೆ ಭೂಮಿಗೆ ಅಂಟಿಕೊಂಡಿರ್ತಾವೋ ಹಾಗೆ ಆ ಭೂತಗಳೆಲ್ಲ ಭೂಮಿಗೆ ಅಂಟಿಕೊಳ್ತವೆ. ಕುರುಕ್ಷೇತ್ರದಲ್ಲಿ ಮಹಾದಾನಿಯಾಗಿರುವಂಥ ಕರ್ಣನ ರಥವನ್ನ ಭೂಮಿಯು ತನ್ನಲ್ಲಿ ಗಟ್ಟಿಯಾಗಿ ಹೇಗೆ ಹಿಡಿದುಕೊಂಡಿತ್ತೋ ಹಾಗೆ ಆ ಭೂತಗಳು ಭೂಮಿಗೆ ಅಂಟಿಕೊಂಡು ತಮ್ಮ ಶಕ್ತಿಯನ್ನೆಲ್ಲ ಕಳ್ಕೊಂಡಿರ್ತವೆ. ಆ ಭೂತಗಳು ಪ್ರತಿನಿತ್ಯ ಏನು ಅಂತಂದರೆ, ಒಂದು ಆ ಭೂತಗಳದೊಂದು ನಿಯಮ ಇತ್ತು. ಏನು ಅಂತಂದರೆ, ಆ ಭೂತಗಳ ಮಾಲೀಕ ವೇತಾಳ ಅನ್ನುವಂಥ ಒಬ್ಬ ಶ್ರೇಷ್ಠ ಮಂತ್ರಜ್ಞನ ಬಳಿ ಹೋಗ್ತಾ ಇದ್ವು ಅವು. ಆದರೆ ಮಚೇಂದ್ರನ ಒಂದು ಮಂತ್ರಶಕ್ತಿಯಿಂದ ಆ ಏನು ಭಸ್ಮವನ್ನು, ಆ ಎರಚಲ್ಪಟ್ಟಂಥ ಭಸ್ಮದ ಪರಿಣಾಮವಾಗಿ ಆ ಭೂತಗಳು ವೇತಾಳನ ಹತ್ತಿರ ಹೋಗಲಿಕ್ಕೆ ಆಗಲಿಲ್ಲ, ವೇತಾಳನ ಭೇಟಿಯಾಗಲಿಲ್ಲ.
ವೇತಾಳನಿಗೆ 8 ಕೋಟಿ ಸಂಖ್ಯೆಯಷ್ಟು ಭೂತಗಳು ಆವತ್ತು ಕಾಣಿಸಲಿಲ್ಲ. ಪ್ರತಿನಿತ್ಯವೂ ತನ್ನ ಸಭೆಗೆ ಬರ್ತಕ್ಕಂಥ ಆ ಶರಭೂ ತೀರದ ಭೂತಗಳು ಇವತ್ತು ಯಾಕೆ ಬರ್ತಾ ಇಲ್ಲ ಅಂಥೇಳಿ ವೇತಾಳ ಚಿಂತನೆಗೆ ಒಳಗಾದ. ಇವತ್ತು ಎಲ್ಲಿಗಾದರೂ ಹೋದುವು, ಯಾಕೆ ಬರ್ತಾ ಇಲ್ಲ ಅಂತ ತಿಳ್ಕೊಂಡು ಆ ಅನೇಕ ಭೂತಗಳನ್ನು, ಅಲ್ಲಿರುವಂಥ ಭೂತಗಳನ್ನು ಕರ್ಕೊಂಡು ಅವುಗಳನ್ನು ಬರಮಾಡಿಕೊಂಡು ಶರಭೂ ತೀರದಿಂದ ಬರುವಂಥ ಭೂತಗಳನ್ನು ಇವತ್ತ ನೀವು ಈ ಕ್ಷಣ ಅವತ್ತನ್ನು ಶೋಧನೆ ಮಾಡಿ ಬರಬೇಕು ಅಂಥೇಳಿ ಆಜ್ಞೆ ಮಾಡಿದ ವೇತಾಳ. ಆ ವೇತಾಳ ಆಜ್ಞೆಯನ್ನು ಏನು ಮಾಡಿದನೋ ಆ ಆಜ್ಞೆಯನ್ನು ಪಾಲಿಸುವಂಥ ಇನ್ನುಳಿದ ಭೂತಗಳು ಆ ಕ್ಷಣ ತಡ ಮಾಡದೆ ಶರಭೂ ತೀರಕ್ಕೆ ಬಂದು ಅಂತ ಅಲ್ಲಿ ನೋಡ್ತವ. ಸೂಕ್ಷ್ಮ ದೃಷ್ಟಿಯಿಂದ ಎಲ್ಲ ಕಡೆ ನೋಡ್ತವೆ ಆ ಭೂತಗಳು. ಅಲ್ಲಿ ಮಚೇಂದ್ರನಾಥನಿಂದ ಬಂಧಿಸಲ್ಪಟ್ಟಂಥ ಅಸಂಖ್ಯ ಭೂತಗಳು ಕಾಣಸಿಗ್ತವೆ ಇವರಿಗೆ. ಅವತರ ಹತ್ತಿರ ಹೋಗಿ, ನೀವೆಲ್ಲ ಹೀಗೇಕೆ ಭೂಮಿಗೆ ಹಿಂಗೆ ಹೊರಗೆ ಬಿದ್ದೀರಿ, ಏನಾಗ್ಯದ ನಿಮಗ? ಅವಾಗ ಉಳಿದ ಭೂತಗಳು ಅಂತವೆ, ಬಂಧಿಸಲ್ಪಟ್ಟಂಥ ಭೂತಗಳು, ಯಾವನೋ ಒಬ್ಬ ಸಿದ್ಧಿ ಪುರುಷ ಬಂದ, ಅವನ ಸಾಮರ್ಥ್ಯದಿಂದ, ಅವನ ಲೀಲೆಯಿಂದ, ಅವನ ಮಂತ್ರಶಕ್ತಿಯಿಂದ ನಮಗೆ ಇಂಥ ಪರಿಸ್ಥಿತಿ ಬಂದಿದೆ. ಆ ಸಿದ್ಧಿ ಪುರುಷನ ಮಚೇಂದ್ರನಾಥನ ಒಂದು ಶಕ್ತಿಯಿಂದ ನಾವೆಲ್ಲ ಈ ರೀತಿಯಾಗಿ ಬಂಧಿಸಲ್ಪಟ್ಟೇವೆ ಅಂತೇಳಿ ಹೇಳಿದಾಗ ಆ ಉಳಿದ ಭೂತಗಳು ಆ ಮಚೇಂದ್ರನಾಥನ ಕಡೆ ದೃಷ್ಟಿ ಹರಿಸ್ತವೆ. ಆ ಭೂತಗಳಿಗೆ ಮಚೇಂದ್ರನಾಥ ಗೋಚರನಾಗ್ತಾನೆ. ಮಚೇಂದ್ರನಾಥ ವಿಶಾಲವಾದಂಥ ಒಂದು ಸಾಮರ್ಥ್ಯವುಳ್ಳಂಥ, ಧೀರತೆ ಉಳ್ಳಂಥ, ಹಣೆ ಮೇಲೆ ಭಸ್ಮಗಳನ್ನು ಬಳಿದುಕೊಂಡು ಮಚೇಂದ್ರನಾಥ ಧ್ಯಾನಾಸಕ್ತನಾಗಿರುವಂಥ ಆ ಮಚೇಂದ್ರನಾಥನನ್ನು ಉಳಿದ ಭೂತಗಳು ನೋಡ್ತವೆ. ಸಿದ್ಧಿಪುರುಷ ಗೋಚರಿಸ್ತಾನೆ. ಬ್ರಹ್ಮ ತೇಜಸ್ಸ, ತಪೋಬಲ, ಗುರುಭಕ್ತಿಯ ಭಾಗ್ಯವಂತಿಕೆಯಿಂದ, ಮಂತ್ರಶಕ್ತಿಯ ಮಹಾತ್ಮೆಯಿಂದ ಪ್ರಚಂಡ ಪರಾಕ್ರಮಿಯಾಗಿ ಯೋಗಿ ಮಚೇಂದ್ರನಾಥ, ಆ ಮಚೇಂದ್ರನಾಥನನ್ನ ಭೂತಗಳು ದೂರ ನಿಂತ ನೋಡ್ತವೆ. ಇಂಥ ಮಹಾರೂಪವನ್ನು ಕಂಡಂಥ ಭೂತಗಳಿಗೆ ಭಯ ಅಷ್ಟ ಅಲ್ಲದೆ ಒಂದಿಷ್ಟು ಸಂದೇಹ ಉಂಟಾಗ್ತದೆ. ಆ ಮಚೇಂದ್ರನಾಥನ ಹತ್ತಿರ ಸಮೀಪ ಹೋಗಿ, ಸಿದ್ಧಪುರುಷರಾದ ಮಹಾತ್ಮರೇ, ನಿಮ್ಮಿಂದ ಬಂಧಿಸಲ್ಪಟ್ಟಂಥ ಈ ಭೂತಗಳು ಅತ್ಯಂತ ಪತೀತವಾಗಿವೆ. ಇವನ್ನ ತಾವು ಮುಕ್ತಗೊಳಿಸ್ರಿ. ತಮ್ಮ ಕೃಪೆಯಿಂದ ಇವು ತಮ್ಮ ತಮ್ಮ ಕಾರ್ಯಗಳಲ್ಲಿ ಪ್ರವೃತ್ತವಾಗಲಿ ಅಂಥೇಳಿ ಪ್ರಾರ್ಥನೆ ಮಾಡಿಕೊಳ್ತವೆ. ಆಗ ಮಚೇಂದ್ರನಾಥ, ಎಲೆ, ಎಲ್ಲ ಭೂತಗಳು ಬಂಧಿಸಲ್ಪಟ್ಟಿರುವಾಗ ನೀವೆಲ್ಲ ಹೀಗೆ ಏಕೆ ಸ್ಥೈರ್ಯರಾಗ್ತಾ ಇದ್ದೀರಿ? ಅವಾಗ ಭೂತಗಳಂತವ, ನಿತ್ಯವೂ ವೇತಾಳನ ಸಭೆಗೆ ಬರ್ತಕ್ಕಂಥ ಈ ಭೂತಗಳೆಲ್ಲ ಇವತ್ತು ಆ ವೇತಾಳನ ಸಭೆಗೆ ಬಂದಿರಲಿಲ್ಲ. ಇವುಗಳನ್ನು ಹುಡುಕಬೇಕಂತ ತಿಳ್ಕೊಂಡು ನಾವು ನಿಮ್ಮಲ್ಲಿಗೆ ಬಂದಿದ್ದೇವೆ. ವೇತಾಳ ನಮ್ಮನ್ನು ಇಲ್ಲಿಗೆ ಕಳಿಸಿದಾನೆ. ದಯವಿಟ್ಟು ಬಂಧನದಿಂದ ಬಿಡುಗಡೆಗೊಳಿಸ್ರಿ, ಇವರನ್ನ ಮುಕ್ತ ಮಾಡಿ ಅಂಥೇಳಿ ಅವು ಭೂತಗಳು ಬೇಡಿಕೊಳ್ತವೆ ಮಚೇಂದ್ರನಾಥನಲ್ಲಿ. ಆಗ ಮಚೇಂದ್ರನಾಥ ಅಂತಾನೆ, ಸಾಧ್ಯವಿಲ್ಲ, ನಾ ಇವುಗಳನ್ನು ಮುಕ್ತಗೊಳಿಸಲಾರೆ. ನಿಮಗೆ ಪ್ರಧಾನ ಒಡೆಯನೆಂದರೆ ವೇತಾಳ. ನೀವೆಲ್ಲ ಆತನ ಆಜ್ಞೆಗೆ ಒಳಪಟ್ಟವರು. ಅದಕ್ಕಾಗಿ ನೀವೊಂದು ಕೆಲಸ ಮಾಡಬೇಕು. ಏನು ಅಂತಂದ್ರ, ನಿಮ್ಮ ಮುಖ್ಯ ರಾಜನಾಗಿರುವಂಥ ವೇತಾಳನನ್ನೇ ಇಲ್ಲಿಗೆ ಬರುವಂತೆ ಮಾಡಬೇಕು. ಇಲ್ಲಿಗೆ ಬಂದು ನಮ್ಮನ್ನು ಕಾಣುವವರೆಗೆ ಈ ಭೂತಗಳನ್ನು ನಾನು ಬಂಧನದಿಂದ ಮುಕ್ತಗೊಳಿಸಲಾರೆ. ಬೇಗನೆ ಈ ನನ್ನ ಏನು ನಿರೂಪದನ, ಆ ನಿರೂಪವನ್ನು ನಿಮ್ಮ ರಾಜನಾದ ವೇತಾಳನಿಗೆ ತಿಳಿಸ್ರಿ ಅಂತ ಹೇಳಿ ಮಚೇಂದ್ರನಾಥ ಖಡಾಖಂಡಿತವಾಗಿ ಹೇಳ್ತಾನೆ. ಆಗ ಮಚೇಂದ್ರನಾಥನ ಈ ಧೀರ ನುಡಿಗಳನ್ನು ಕೇಳಿರ್ತಕ್ಕಂಥ, ಶೋಧನೆ ಮಾಡಲು ಬಂದಿರತಕ್ಕಂಥ ಆ ಶೋಧಕ ಭೂತಗಳು ಅಲ್ಲಿ ನಿಲ್ಲದೆ ನೇರವಾಗಿ ವೇತಾಳನ ಸಮೀಪ ಹೋಗ್ತವೆ. ವೇತಾಳನಿಗೆ ನಮಸ್ಕಾರ ಮಾಡ್ತವೆ. ಒಡೆಯನೇ, ನಿಮ್ಮ ಆಜ್ಞೆಯನ್ನು ಹೊತ್ತು ನಾವು ಆ ಭೂತಗಳನ್ನು ಶೋಧಿಸುತ್ತಾ ಹೋದ ನಮಗೆ ಒಬ್ಬ ಸಿದ್ಧಿ ಪುರುಷನ ದರ್ಶನವಾಗ್ತದೆ. ಆತ ಸಾಮಾನ್ಯನಲ್ಲ, ಅತ್ಯಂತ ಪ್ರಕಾಂಡ ಪಂಡಿತ, ಪ್ರಚಂಡನಾಗಿದ್ದಾನೆ. ಎಲ್ಲ ಮಂತ್ರಗಳನ್ನು ಸಿದ್ಧಿಸಿಕೊಂಡಂಥ ಯೋಗಿ ಆತ. ಅವನನ್ನು ನೋಡಿದರೆ ಎಂಥವರಿಗೂ ಸಹ ಭಯವಾಗ್ತದೆ. ನಿಜವಾಗಿಯೂ ಆತನು ಸಿದ್ಧ ಪುರುಷನೇ ಅದಾನ. ಅವನ ಮುಂದೆ ಯಾರ ಪರಾಕ್ರಮವೂ ನಡೆಯಲಾರದಂತ ಕಾಣಿಸ್ತದ ನಮಗೆ. ದಕ್ಷ ಬ್ರಹ್ಮನ ಯಜ್ಞವನ್ನು ನಾಶಗೊಳಿಸಿದಂಥ ವೀರಭದ್ರನ ಅವತಾರದಂತೆ ಆತ ಶೋಭಿಸ್ತಾ ಇದ್ದಾನೆ.
ಅವ ಈ ಭೂತಗಳನ್ನು ಮುಕ್ತಗೊಳಿಸಲಿಕ್ಕೆ ನಿರಾಕರಿಸಿದಾನೆ ಪ್ರಭು. ನಿಮ್ಮನ್ನು ಸಹ ತಾನಿರುವಂಥ ಜಾಗದಲ್ಲಿ ಬರಬೇಕು ಅಂಥೇಳಿ ನಮಗೆ ಹೇಳಿ ಕಳಿಸಿದಾನೆ. ಶೋಧಕ ಭೂತ ಸಮುದಾಯದ ಮಾತುಗಳನ್ನು ಕೇಳಿರ್ತಕ್ಕಂಥ ವೇತಾಳನ ಪಿತ್ತ ನೆತ್ತಿಗೇರಿತು. ಕೋಪದಿಂದ ಭಯಂಕರನಾಗ್ತಾನೆ. ಅಷ್ಟ ದಿಕ್ಕುಗಳಿಂದ ಮಹಾಭಯಂಕರವಾದಂಥ ಭೂತ ಸಮುದಾಯವನ್ನು ಕರೆಸ್ತಾನೆ. ವೇತಾಳನ ಆಜ್ಞೆ ಆದೊಡನೆ ಬೇರೆ ಬೇರೆ ದೇಶದಿಂದ ಭೂತ ಸಮೂಹವೆಲ್ಲ ಬರ್ತದೆ. ಅಷ್ಟ ದಿಕ್ಕುಗಳಿಂದ ಬಂದಂಥ ಆ ಭೂತ ಸಮುದಾಯಕ್ಕೆ ಅಷ್ಟರಾಣಿವ ಅನ್ನುವಂಥ ಹೆಸರಿಡ್ತಾನೆ. ಎಲ್ಲವೂ ವೇತಾಳನ ಬಳಿ ಸೇರಿಕೊಳ್ತದೆ. ವೇತಾಳನ ಸೈನ್ಯದೊಂದಿಗೆ ಭೀಕರ ಘರ್ಜನೆ ಮಾಡುತ್ತಾ ಸೈನಿಕರು, ಭೂತಗಳು ಭಯಾನಕವಾದಂಥ ಒಂದು ರೂಪದಿಂದ ಘರ್ಜನೆ ಮಾಡುತ್ತಾ ಮಚೇಂದ್ರನಾಥ ಎಲ್ಲಿ ಇರ್ತಾನೋ ಆ ಸ್ಥಳಕ್ಕೆ ವೇತಾಳನ ಸೈನ್ಯ ಅಷ್ಟ ದಿಕ್ಕುಗಳಿಂದ ಬಂದಿರತಕ್ಕಂಥ ಆ ವೇತಾಳನ ಭೂತ ಸಮೂಹವೆಲ್ಲ ಗರ್ಜನೆ ಮಾಡುತ್ತಾ ಮಚೇಂದ್ರನಾಥನಲ್ಲಿ ಬರ್ತಾರೆ. ವೇತಾಳನ ಭಾರೀ ಈ ಭೂತ ಸಮುದಾಯವನ್ನ ಮಚೇಂದ್ರನಾಥ ದೂರಿನಿಂದ ಗಮನಿಸ್ತಾನೆ. ವೇತಾಳ ಹಾಗೂ ಆತನ ಸೈನ್ಯ ಸಮುದಾಯವನ್ನು ನೋಡಿದ ಮಚೇಂದ್ರ ತನ್ನಲ್ಲಿರುವಂಥ ಮಂತ್ರಶಕ್ತಿಯನ್ನು ಆರಾಧನೆ ಮಾಡ್ತಾನೆ. ಅದರ ಮಹಾಪ್ರತಾಪವನ್ನು ತಿಳಿಯುವಂಥ ವಿಚಾರದಿಂದ ಕೆಲವು ಸಮಯ ಸ್ತಬ್ಧನಾಗಿ ನಿಲ್ತಾನೆ. ವಜ್ರಾಸ್ತ್ರವನ್ನು ಮಚೇಂದ್ರನಾಥ ಅಭಿಮಂತ್ರಿಸ್ತಾನೆ. ತನ್ನ ಸುತ್ತಲೂ ಒಂದು ರೇಖೆಯನ್ನು ಕೊರಿತಾನೆ. ಆ ವಜ್ರ ಶಕ್ತಿಯನ್ನ ತನ್ನ ತಲೆಯ ಮೇಲೆ ಧರಿಸಿಕೊಳ್ತಾನೆ. ಇದರಿಂದ ಆತನ ಸಮೀಪ ಯಾವ ಭೂತಗಳು ಬರಲಾರದಂಥ ಸ್ಥಿತಿ ನಿರ್ಮಾಣ ಆಗ್ತದೆ. ಆ ಭೂತಗಳು ಸಹ ಭಯಂಕರವಾಗಿ ಬರ್ತವೆ, ಅರ್ಪಟಿಸ್ತಾ ಬರ್ತವೆ. ಗಿಡ ಮರಗಳನ್ನ ಕಿತ್ತು ಕಿತ್ತು ಎಸಿತಿರ್ತವೆ. ಮಳೆಗೆ ಎರೆಯುವಂತೆ ಭೂತಗಳು ಮೇಘ ಮಳೆ ಭೂಮಿ ಮೇಲೆ ರಭಸವಾಗಿ ಬೀಳುವಂತೆ ಮಚೇಂದ್ರನ ಮೇಲೆ ಅನೇಕ ಗಿಡ ಮರಗಳನ್ನು ಕಿತ್ತೆಸೆಯುತ್ತಾ ಪರಾಕ್ರಮವನ್ನು ತೋರಿಸ್ತವೆ ಆ ಭೂತಗಳು. ಆದರೆ ಆ ಮಚೇಂದ್ರನಾಥನ ಒಂದು ಸಿದ್ಧಿ ಪುರುಷ ಆತ. ಆ ಸಿದ್ಧ ಪುರುಷನಾದಂಥ ಮಚೇಂದ್ರನ ವಜ್ರಾಸ್ತ್ರದ ಮುಂದ ಇವುಗಳ ಆಟ ಏನೂ ನಡೀಲಿಲ್ಲ. ಇವುಗಳ ಆಟ ತೃಣಕ್ಕೆ ಸಮಾನ.
ಯಾಕಂದ್ರೆ ಈತ ಗುರು ಭಕ್ತಿವಂತನಾಗಿದ್ದ, ಮಹಾಪರಾಕ್ರಮಿಯಾಗಿದ್ದ. ಇಂಥ ಗುರು ಭಕ್ತಿವಂತನಾಗಿರುವಂಥ, ಪರಾಕ್ರಮಿಯಾಗಿರುವಂಥ, ಪ್ರಚಂಡ ಶಕ್ತಿಯನ್ನು ಹೊಂದಿರತಕ್ಕಂಥ ಮಚೇಂದ್ರನ ಮುಂದೆ ಆ ಭೂತಗಳ ಶಕ್ತಿ ತೃಣಕ್ಕೆ ಸಮಾನ. ಆ ಭೂತಗಳೆಲ್ಲ ಎಷ್ಟು ಗಿಡ ಮರಗಳನ್ನು ಎಸೀತಿದ್ದು ಅಂದ್ರ, ಆ ಎಸೆದಂಥ ಗಿಡ ಮರಗಳೆಲ್ಲವೂ ಒಂದು ಪರ್ವತ ಶಿಖರದಂತೆ ನಿರ್ಮಾಣವಾಯಿತು. ಭಯಂಕರವಾಗಿ ಗರ್ಜನೆ ಮಾಡುತ್ತಾ ಕೆಂಡದ ರಾಶಿಯನ್ನೇ ಸುರಿದುವಂಥವು. ಆ ಕ್ಷಣ ಮಚೇಂದ್ರನಾಥ ಜಲದಾಸ್ತ್ರವನ್ನು ಪ್ರಯೋಗಿಸಿ ಆ ಬೆಂಕಿ ಕೆಂಡಗಳಿಂದ ಸುಟ್ಟು ಕರಕಲಾಗುವಂಥ ಸ್ಥಿತಿಯಿಂದ ಅವುಗಳನ್ನೆಲ್ಲ ಶಾಂತಗೊಳಿಸಿದ. ಆ ಬೆಂಕಿ ಕೆಂಡಗಳನ್ನು ಸಹಿತ ತನ್ನಲ್ಲಿರುವಂಥ ಒಂದು ಜಲದಾಸ್ತ್ರದಿಂದ ಅದನ್ನು ಶಾಂತಗೊಳಿಸಿದ. ಸ್ಪರ್ಶಾಸ್ತ್ರವನ್ನು ಭೂತ ಸಮುದಾಯದ ಮೇಲೆ ಎಸೆದ. ಆ 8 ಕೋಟಿ ಏನು ಭೂತ ಸಮುದಾಯವಿತ್ತೋ ಅವೆಲ್ಲವೂ ನಿಷ್ಕ್ರಿಯಗೊಂಡು ಭೂಮಿಗೆ ಅಂಟಿಕೊಂಡು ಬಿದ್ದುವಂತ ಮೂರ್ಛೆ ಹೋದುವಂತ. ಮಚೇಂದ್ರನಾಥನ ಸ್ಪರ್ಶಾಸ್ತ್ರಕ್ಕೆ ಹೆದರದೆ ಬಹಳ ಸೊಕ್ಕಿನಿಂದ ಮಚೇಂದ್ರನನ್ನ ಸಮೀಪಿಸ್ತವೆ, ನೋಡ್ತವೆ, ಸಮೀಪ ಬರ್ತವೆ. ಮಚೇಂದ್ರನಾಥ ಮತ್ತು ವೇತಾಳರ ಮಧ್ಯೆ, ಭೂತಗಣಗಳ ಮಧ್ಯೆ ಬಹಳಷ್ಟು ಘನಘೋರ ಯುದ್ಧ ನಡೀತದೆ. ಆ ಭೂತಗಣಗಳ ಅಷ್ಟ ನಾಯಕರಲ್ಲಿ ಕೆಲವು ನಾಯಕರು ಮಚೇಂದ್ರನ ಕಾಲನ್ನ ಹಿಡಿದು ಎಸೆಯುವಂಥ ಪ್ರಯತ್ನದೊಳಗಿದ್ರು. ಅದರ ಚತುರತೆಯಿಂದ ವಜ್ರಾಸ್ತ್ರವನ್ನ ಸಿದ್ಧಗೊಳಿಸಿ ಆ ಮಚೇಂದ್ರನಾಥ ಅವರ ಮೇಲೆ ಪ್ರಯೋಗ ಮಾಡ್ತಾನೆ. ಆಗ ಅಲ್ಲಿಗೆ ಅವನ ಹತ್ತಿರ ಯಾರೂ ಬರಲಾರದಂಥ ಸ್ಥಿತಿ ನಿರ್ಮಾಣ ಮಾಡ್ತಾನೆ ಮಚೇಂದ್ರನಾಥ. ಇದರಿಂದ ಈ ಯುದ್ಧ ಹೇಗೆ ನಡೀತು ಅಂತಂದ್ರೆ, ಭೂಮಿಯು ಸಹ ಕಂಪನಗೊಳ್ತಾ ಇತ್ತು. ಸಪ್ತ ಸಮುದ್ರಗಳೆಲ್ಲ ಉಕ್ಕೇರಿದು, ನಕ್ಷತ್ರಗಳೆಲ್ಲ ಅಲ್ಲೋಲ ಕಲ್ಲೋಲ ಸ್ಥಿತಿ ಆಯಿತು. ನಕ್ಷತ್ರಗಳೆಲ್ಲ ಮರೆಮಾಚಿದುವಂತ ಈತನ ಯುದ್ಧಕ್ಕೆ. ಹಾಗೆ ಮುಂದೆ ದಾನವಾಸ್ತ್ರವನ್ನು ಅಭಿಮಂತ್ರಿಗೊಳಿಸ್ತಾನೆ. ಹೀಗೆ ಹಗಲು ರಾತ್ರಿ, ಹಗಲು ರಾತ್ರಿ ಕ್ಷಣವೂ ಬಿಡದೆ ಮಚೇಂದ್ರನಾಥ ಮತ್ತು ಆ ವೇತಾಳ ಭೂತ ಸಮೂಹದ ಮಧ್ಯೆ ಯುದ್ಧ ನಡೀತದೆ. ವೇತಾಳನ ಮೇಲೆ ಏನೆಲ್ಲ ಒಂದು ಮಚೇಂದ್ರನಾಥ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾನೆ. ಆದರೆ ವೇತಾಳ ಆತನೂ ಸಹ ಹಿಂದೆ ಸರಿಲಿಕ್ಕೆ ತಯಾರಿರಲಿಲ್ಲ, ತನ್ನ ಹಠ ಬಿಡಲಿಲ್ಲ. ಆದರೆ ಕೊನೆ ಕ್ಷಣದಲ್ಲಿ ಮಚೇಂದ್ರನಾಥ ವೇತಾಳನ ಮೇಲೆ ವಾಸವಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಆಗ ಆತನ ಹೃದಯವನ್ನೇ ಛೇದಿಸಿಬಿಡ್ತದೆ. ಇದರಿಂದ ವೇತಾಳ ಮೂರ್ಛೆಗೊಳ್ತಾನೆ. ಮತ್ತೊಂದಿಷ್ಟು ಸಮಯ ನಂತರ ಪುನಃ ಎಚ್ಚರಗೊಳ್ತಾನೆ. ಮಚೇಂದ್ರನ ಮೇಲೆ ಮತ್ತೆ ಯುದ್ಧಕ್ಕೆ ಬರ್ತಾನೆ. ಹೀಗೆ ಇಬ್ಬರ ಮಧ್ಯೆ ಯುದ್ಧ ನಡೀತದೆ. ಮಚೇಂದ್ರನ ಒಂದು ಪರಾಕ್ರಮಕ್ಕೆ ಆ ಭೂತ ಸಮೂಹ ಹೆದರಿಗೊಳ್ತದೆ. ಭಯಂಕರವಾಗಿ ಯುದ್ಧದಲ್ಲಿ ಒಬ್ಬನೇ ಒಬ್ಬ ಮಚೇಂದ್ರನಾಥ ಸಾವಿರಾರು 8 ಕೋಟಿಯಷ್ಟು ವೇತಾಳ ಹಾಗೂ ವೇತಾಳನ ಒಂದು ಭೂತ ಸಮೂಹದ ಎದುರು ಒಂದಿಷ್ಟು ಹೆದರದೆ ತನ್ನ ಪರಾಕ್ರಮವನ್ನು ಒಬ್ಬಂಟಿಗನಾಗಿ ಮೆರಿತಾನೆ. ಇನ್ನ ವಿಚಾರ ಮಾಡ್ತಾರೆ ಆ ಭೂತ ಸಮೂಹ, ಇಷ್ಟೆಲ್ಲ ಯುದ್ಧ ಮಾಡಿದರೂ ಸಹ ಒಬ್ಬನೇ ಒಬ್ಬ ಆ ಯೋಗಿ ನಮ್ಮನ್ನ ಎದುರಿಸಿದರೂ ಹೆದರ್ಲಿಕ್ಕೆ ತಯಾರಿಲ್ಲ. ನಾವೆಷ್ಟೇ ಯುದ್ಧ ಮಾಡಿದರೂ ಪ್ರಯೋಜನ ಇಲ್ಲ. ನಾವು ಬದುಕಿ ಉಳಿಬೇಕಾದರೆ ಈತನಿಗೆ ನಾವು ಶರಣಾಗುವುದ ಲೇಸು. ನಮ್ಮ ದುರಹಂಕಾರವನ್ನು ಬಿಟ್ಟು ಸಿದ್ಧ ಪುರುಷನಾದಂಥ ಈ ಮಹಾತ್ಮನಿಗೆ, ಮಚೇಂದ್ರನಾಥನಿಗೆ ನಾವು ಶರಣಾಗಬೇಕು. ಇನ್ನು ಕೆಲವು ಹೊತ್ತು ನಾವು ಇಲ್ಲೇ ನಿಂತರ ನಮ್ಮ ಪ್ರಾಣ ಸಹ ಹೋಗ್ತದ. ಶ್ರೀರಾಮನ ಅನುಗ್ರಹದಿಂದ ವಿಭೀಷಣ ಲಂಕೆಯ ರಾಜ್ಯದ ಅಧಿಪತ್ಯವನ್ನು ಹೇಗೆ ಮರಳಿ ಪಡೆದುಕೊಂಡನೋ ಹಾಗೆ ನಾವು ಇವನ ಅನುಗ್ರಹದಿಂದ ನಮ್ಮ ಪ್ರಾಣವನ್ನು ಉಳಿಸಿಕೊಂಡು ಒಂದಿಷ್ಟು 4 ದಿನ ಬದುಕಬಹುದು ಅಂತೇಳಿ ವಿಚಾರ ಮಾಡ್ತಾರೆ. ಮಚೇಂದ್ರನಾಥನಿಗೆ ಶರಣಾಗುವಂಥ ಒಂದು ನಿಶ್ಚಯವನ್ನು ಮಾಡ್ತಾರೆ. ಮಹಾತ್ಮನೇ, ಸಿದ್ಧಿ ಪುರುಷನೇ, ಮಹಾಜ್ಞಾನಿಯೇ, ಪರಾಕ್ರಮವಂತನೇ, ನಿನ್ನ ಪ್ರತಾಪವು ಅಪ್ರತಿಮ. ನಿನ್ನ ಸಾಮರ್ಥ್ಯವನ್ನು ನೋಡಿ ನಾವು ಹೆದರಿದೆವು. ನೀನು ಸಾಮಾನ್ಯ ಸಿದ್ಧನಲ್ಲ, ಭಗವಂತನ ಕೃಪೆಯನ್ನು ಸಂಪಾದಿಸಿದವನು, ಮಂತ್ರ ಸಿದ್ಧಿಯನ್ನು ಪಡೆದವನು. ನೀನೋರ್ವನೇ ನಮ್ಮ ಕೋಟಿಗಟ್ಟಲೆ ಸೈನ್ಯವನ್ನು ಎದುರಿಸಿ ಬಂದಂಥವನು. ಮುನೀಶ್ವರನೇ, ನಮ್ಮ ಅಪರಾಧವನ್ನು ಮನ್ನಿಸು. ಈಗ ನಾವು ನಿನ್ನ ಪಾದಗಳಲ್ಲಿ ಶರಣಾಗಿ ಬಂದಿದ್ದೇವೆ. ನಮ್ಮನ್ನ ಈಗ ರಕ್ಷಿಸು, ಅನುಗ್ರಹಿಸು ಅಂಥೇಳಿ ಬೇಡಿಕೊಳ್ತಾರೆ. ನೀನು ಸಾಕ್ಷಾತ್ ನಾರಾಯಣ ಮೂರ್ತಿ ಎಂಬುದನ್ನು ನಾವು ತಿಳಿಯದೆ ಏನೆಲ್ಲ ನಿನ್ನ ಮೇಲೆ ಯುದ್ಧಕ್ಕೆ ಆರ್ಭಟ, ಏನೆಲ್ಲ ನಾವು ಮಾಡಿದೆವು, ಕೆಟ್ಟ ಕರ್ಮಗಳನ್ನು ಮಾಡಿದೆವು. ದಯವಿಟ್ಟು ನಮ್ಮ ಅನಂತ ತಪ್ಪುಗಳನ್ನು, ಪಾಪಗಳನ್ನು ಮನ್ನಿಸು ಅಂಥೇಳಿ ವೇತಾಳ ಭೂತ ಗಣ ಭೂತ ಸಮೂಹ ಯಾರಿಗೆ ಅಂತಂದರೆ ಮಚೇಂದ್ರನಾಥನ ಪಾದಕ್ಕೆ ಎರಗ್ತಾರೆ, ಪಾದಿಗೆ ಬಿದ್ದು ಬೇಡಿಕೊಳ್ತಾರೆ, ನಮ್ಮಣ್ಣ ರಕ್ಷಿಸು, ನಮ್ಮಣ್ಣ ರಕ್ಷಿಸು ಅಂತೇಳಿ. ಇದನ್ನೆಲ್ಲ ಪ್ರಾರ್ಥನೆಯನ್ನು ನೋಡಿರುವಂಥ ಮಚೇಂದ್ರನಾಥ ಬಹಳ ದಯ ಉಂಟಾಗ್ತದೆ, ಆತನ ಹೃದಯ ಕರಗ್ತದೆ. ಎಲ್ಲ ಆ ಭೂತ ಗಣವನ್ನು ಕುರಿತು, ಎಲೆ ನಾಯಕರೇ, ನಿಮ್ಮ ಅನಂತ ತಪ್ಪುಗಳನ್ನು ನಾನು ಕ್ಷಮಿಸಿದ್ದೇನೆ, ಆದರೆ ನೀವು ಮಾತ್ರ ಈ ಗುರುಭಕ್ತಿಯನ್ನು, ಈ ನಾಡಿನಲ್ಲಿ ಗುರುಭಕ್ತಿ ಉಳಿಬೇಕಾದರೆ ನೀವು ಗುರುಭಕ್ತಿ ಉಳ್ಳವರಾಗಿ, ಗುರುವಿನ ಸೇವೆಯನ್ನು ಮಾಡುವವರಾಗಿ, ದಾನ ಧರ್ಮಗಳನ್ನು ಮಾಡಿ ಧರ್ಮವಂತರಾಗಿ ಸತ್ಸಂಗದಲ್ಲಿ ಕಾಲ ಕಳೆಯಿರಿ ಅಂಥೇಳಿ ಅನೇಕ ಬುದ್ಧಿವಾದ ಮಾತುಗಳನ್ನು ಮಚೇಂದ್ರನಾಥ ಅವರಿಗೆ ತಿಳಿ ಹೇಳ್ತಾನೆ. ನೀವು ನಿಮಗೆ ಸಂಕಟ ಬಂದಾಗ ನೀವು ಗುರು ಧ್ಯಾನವನ್ನು ಮಾಡಿ, ಪರಮಾತ್ಮನ ಧ್ಯಾನವನ್ನು ಮಾಡಿ, ನಿಮಗೆ ನಿಮ್ಮದೇ ಆದಂಥ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಿ, ಭಕ್ತಿ ಸಾಮ್ರಾಜ್ಯ ಕಟ್ಟಿ, ನಿಮಗೆ ಭಗವಂತ ಗುರುದೇವ ಒಳ್ಳೆಯದನ್ನೇ ಮಾಡ್ತಾನೆ ಅಂತ ಮಹಾನ್ ಸದ್ಗುರು ದತ್ತಾತ್ರೇಯನ ಒಂದು ನಾಮಸ್ಮರಣೆ ಮಾಡಿ ಅಂಥೇಳಿ ಆತ ತಿಳುವಳಿಕೆಯ ಮಾತುಗಳನ್ನು ಹೇಳ್ತಾನೆ. ಶ್ರೀ ಗುರು ಭಕ್ತಿ ಉಳ್ಳವರನ್ನು ಪೀಡಿಸಲು ಮುಂದಾದರೆ ನಿಮಗೆ ಕೆಡುಗಾಲ ಕಟ್ಟಿಟ್ಟ ಬುತ್ತಿ, ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಈ ಮಾತನ್ನು ನನಗೆ ನೀವು ನಡೆಸಿಕೊಡಬೇಕು, ಭಗವಂತನ ಆರಾಧನೆ ಮಾಡಿ ಅಂಥೇಳಿ ವೇತಾಳ ಹಾಗೂ ಆ ಅಷ್ಟ ನಾಯಕರಿಗೆ ಮಚೇಂದ್ರನಾಥ ಆ ಭೂತ ಗಣ ಸಮೂಹಕ್ಕೆ ಆಜ್ಞಾಪನೆ ಮಾಡ್ತಾನೆ. ಮಹಾಮಹಿಮಾಶಾಲಿಯಾಗಿರುವಂಥ ಆ ಮಚೇಂದ್ರನ ಮಾತುಗಳನ್ನು ಕೇಳಿರ್ತಕ್ಕಂಥ ಭೂತನಾಯಕರು, ಮಹಾತ್ಮನೇ, ನಿನ್ನ ವಾಕ್ಯವನ್ನು, ನಿನ್ನ ಮಾತುಗಳನ್ನು ನಾವು ಶಿರಸಾವಹಿಸಿ ನಡೆಸ್ತೇವೆ, ನೀವು ಹೇಳಿರುವ ಮಾರ್ಗದಲ್ಲಿ ನಾವು ನಡೀತೇವೆ. ಅಷ್ಟ ಕೋಟಿ ಭೂತಗಳೊಡನೆ ಇರುವಂಥ ಅಷ್ಟ ನಾಯಕರನ್ನ ಮಚೇಂದ್ರನಾಥ ಕ್ಷಮಿಸಿ ಅವರನ್ನ ಬಂಧನ ಮುಕ್ತಗೊಳಿಸ್ತಾನೆ. ಎಲ್ಲರೂ ಮಚೇಂದ್ರನಾಥನಿಗೆ ವಂದಿಸ್ತಾರೆ, ಆತನ ಅನುಗ್ರಹವನ್ನು ಪಡಿತಾರೆ. ಅನುಗ್ರಹವನ್ನು ಪಡೆದು ತಮ್ಮ ತಮ್ಮ ಸ್ಥಾನಕ್ಕೆ ತೆರಳ್ತಾರೆ. ಆ ಮಹಾಮಹಿಮಾಶಾಲಿ ಸಿದ್ಧಪುರುಷನಾಗಿರುವಂಥ ಆ ಮಚೇಂದ್ರನ ಮಾತುಗಳಿಂದ, ಅವನ ಧೀರತೆಯಿಂದ, ಅವನಲ್ಲಿರುವಂಥ ಶಕ್ತಿಯಿಂದ, ಅವನಲ್ಲಿರುವಂಥ ಗುರುಭಕ್ತಿಯ ಆರಾಧನೆಯಿಂದ ಆ ವೇತಾಳನ ಸೈನ್ಯವನ್ನು, ವೇತಾಳನ ಭೂತ ಸಮೂಹವನ್ನು ಸೋಲಿಸುವುದರ ಜೊತೆಗೆ ಅವರಿಗೆ ಒಳ್ಳೆಯ ಮಾತುಗಳನ್ನು, ಗುರುಧ್ಯಾನವನ್ನು, ಗುರುಭಕ್ತಿಯನ್ನು ತಿಳಿಸಿಕೊಟ್ಟು ಅವರನ್ನು ಪಾವನಗೊಳಿಸ್ತಾನೆ. ಅಂಥ ಒಬ್ಬ ಶ್ರೇಷ್ಠ ಮಚೇಂದ್ರನಾಥ ಈ ಭೂಮಿಯಲ್ಲಿ ಒಂದು ನವನಾರಾಯಣನ ಅವತಾರ ಆತ ಮಚೇಂದ್ರನಾಥನ ರೂಪದಲ್ಲಿ ಬಂದು ಇಂಥ ಭೂಮಿ ಮೇಲಿರುವಂಥ ಪಾಪ ಕರ್ಮಗಳನ್ನು, ಕೆಟ್ಟ ಕರ್ಮಗಳನ್ನು, ಅಧರ್ಮವನ್ನು ಮೆಟ್ಟಿ ನಿಂತು ಧರ್ಮವನ್ನು ಉಳಿಸಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾನೆ ಪುಣ್ಯಾತ್ಮರೇ. ಅಂಥ ಒಬ್ಬ ಶ್ರೇಷ್ಠ ನವನಾಥರಲ್ಲಿ ಒಬ್ಬರಾಗಿರುವಂಥ ಆ ಮಚೇಂದ್ರನಾಥನ ಒಂದು ಚರಿತ್ರೆ ಕೇಳುವುದೇ ಪುಣ್ಯ ಅಂತ ಭಾವಿಸ್ತಾ, ಅಂಥ ಮಹಾತ್ಮರ ನುಡಿಗಳನ್ನು ಹೇಳಲಿಕ್ಕೆ ನನಗೊಂದಿಷ್ಟು ಅವಕಾಶ, ಅದಕ್ಕಾಗಿ ಅವಕಾಶಕ್ಕಾಗಿ ವಂದಿಸಿ ತಮಗೆಲ್ಲರಿಗೂ ಭಕ್ತಿಯ ಪ್ರಣಾಮಗಳು. ಓಂ ಶಾಂತಿ.